ಬಂಗಲ್ ಬಂಗಾರಿ ಬಂಗಲ್ ಬಂಗಾರಿ ಬಂಗಾರಿ ಬಂಗಲ್ ಬಂಗಾರಿ.
ಹ್ಮ್ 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 ಏನವ ಭಾಳ ಜೋರೈತಲ್ಲ ಸೌಜನ್ಯ, ಡಾನ್ಸು ಹಾಡು ಏನು ವಿಷಯ? ಆ
ದೊಡಮ್ಮ ಏನಿಲ್ಲ, ಹಂಗ ಸುಮ್ಮನೆ ಮಾಡಕತ್ತಿದ್ದೆ. ಬರ್ ದೊಡಮ್ಮ ಕುಂದಿರಿ.
ಏನಿಲ್ಲ, ನಿಮ್ಮವ್ವ ಎಲ್ಲದಳ? ನಿಮ್ಮವನ್ ಕರೀಲೊಂದಿಟ್ಟು. ಏ ಗೀತಾ, ಗೀತಾ ಬಾರ ಸಂಗೀತಕ್ಕ ಬಾ. ಅಡಿಗೆ ಊಟ ಏನಾತವ? ಇನ್ನು ಏನಿಲ್ಲ ನೋಡ ಗೀತಾ. ಅಂದಂಗ ನೀನು ಮತ್ತು ರಮೇಶ ಬರ್ರಿ, ನಮ್ದು ನಮ್ಮ ನಿಹಾರಿಕಂದು ಮಾತುಕತೆಗೆ ಬರಕತ್ತಾರ ಅದಕ್ಕೆ.
ಅಂದ್ರ ಅಕ್ಕನ ಮದ್ವಿ ಬ್ಯಾರವ್ರ ಜೊತೆಗೆ ಫಿಕ್ಸ್ ಆಗತೈತಿ. ವಾವ್, ನಮ್ ಲೈನ್ ಅಂತೂ ಕ್ಲಿಯರ್ ಅಪ್ಪ.
ಹೌದಾ? ಎಲ್ಲಿ ಯಾರು ಏನು ಯಾವಾಗ ನೋಡಕ್ ಬಂದಿದ್ರು? ಏನು ಹೇಳೇ ಇಲ್ಲ, ಹಂಗ ಸಡನ್ ಆಗಿ ಮಾತುಕತೆ ಅನ್ನಕತ್ತಿ. ಅದು ಮನೆಯಂದ ಹಂಗ್ಲೇ ನಮ್ಮ ನಿಹಾರಿಕ ನೋಡಿದ್ನಾ ಹುಡುಗ, ಅವಂಗೂ ಒಪ್ಪಿಗೆ ಇತ್ತ, ನಮ್ಮ ನಿಹಾರಿಕಾಗೂ ಒಪ್ಪಿಗೆ ಇತ್ತು, ನಮ್ಗೆಲ್ರಿಗೂ ಒಪ್ಪಿಗೆ ಆತ. ಅತ್ತೆಯರು ಮತ್ತೆ ಬಂದು ಇಲ್ಲ ಹಿಂಗ ಮಾಡ್ಬಿಡನ್ರಿ ಚಲೋ ಆಗತ್ತ, ಮತ್ತೆ ಹೆಂಗು ಕಾರ್ತಿಕ್ ಮಾಸದಾಗ ದಿನ ಚಲೋ ಅದಾವ ಅಂತಂದ್ರ ನಿಹಾರಿಕಾಗ, ಅದಕ್ಕೆ ಬಡ ಬಡ ಮದುವೆ ಮಾಡಿದ್ರ ಅಂತಂತಂದು ಅನ್ಕೊಂಡಿವಿ ನೋಡು. ಬರ್ರಿ ಬರ್ರಿ, ರಮೇಶ್ ಅದನಿಲ್ಲ, ಅದಕ್ಕೆ ಮುಂಜಾನೆ ಹೇಳತ್ಲೆ ಬಂದಿ ನಾನು. ನಿನ್ನ ಮಗಳು ನೋಡಲ್ಲಿ ಪೂರ ಡ್ಯಾನ್ಸ್ ಮಾಡ್ಕೊತಾಳ ಹೇಳತ್ಲಿಗೆನ ಬೆಳಗ್ಗೆ ಬೆಳಗ್ಗೆನ. ಕೇಳು, ಏನ ಭಾಳ ಖುಷಿ ಅದಾಳ ಕೇಳು. ಹಂಗೇನಿಲ್ಲ ಸಂಗೀತಕ್ಕ, ಅವ್ರ ಕಾಲೇಜ್ನಾಗ ಏನ ಫಂಕ್ಷನ್ ಅದಾವ ಕಾಣುತ್ತಾ, ಅದಕ್ಕೆ ಪ್ರಾಕ್ಟೀಸ್ ಮಾಡತ್ತಿದ್ಲ ಅನ್ಸುತ್ತಾ. ನಾ ಬರ್ತೀವಾಳ. ನಂಗೆ ಅತ್ತಿಯಾರು ಏನೋ ಗುಟ್ ಬಿಟ್ಟು ಕೊಟ್ಟಿಲ್ಲ ನೋಡು, ಅವರು ಮೆಲ್ಲಕ್ಕೆ ಹೋಗಿ ಎಲ್ಲ ತಯಾರಿ ಮಾಡಕತ್ತಾರ. ಏನ ಸಸ್ಪೆನ್ಸ್ ಜೋರ್ ಐತವ ಹಾಗಾದ್ರ. ಇರ್ಲಿ ಇರ್ಲಿ, ಹೆಂಗ ಒಟ್ಟು ನಮ್ಮ ಪುಟ್ಟಕ್ಕಂದ ಮದಿ ಚಂದಾಗಾದ್ರೆ ಸಾಕು. ಆತ್ ತಗೋ, ನಾನು ಇವ್ರು ಬರ್ತೀವಿ. ಲಘು ಬರ್ರಿವಾ. ಅಂದಂಗೆ ಇವ ಎದ್ದಾನ ಇಲ್ಲವ? ಇವನ್ ಬಡ ಬಡ ತಯಾರು ಮಾಡಿ ಇವನ್ನ. ಅಲ್ಲಿ ಮಂದಿ ಮಕ್ಕಳು ಬಂದಾಗ ಹಿಂಗೆಲ್ಲ ಮಾಡ್ಕೊಂಡು ಮಕ್ಕೊಂಡ್ರೆ ಬೀಷ ಹಂಗಿಲ್ಲ, ತಯಾರು ಮಾಡ್ಕೊರ್ಕೊಂಬರ್ರಿ. ಇಲ್ಲ, ಇನ್ನೂ ಎದ್ದಿಲ್ಲ, ತಯಾರು ಮಾಡ್ಕೊರ್ಕೊಂಬರ್ರಿ ಅಂದ್ರೆ ಏನು? ಅವ ಏನು ಸಣ್ಣ ಹುಡುಗನ? ಅವ ಎದ್ದು ಬರ್ತಾನ, ಅವನಾಗಿನ ಹೇಳ್ತೀವಂತ ತಗೋ ಹಿಂಗಪ್ಪ ಅಂತ ಹೇಳಿ ಕರ್ಕೊಂಬರ್ತೀವಿ. ಅವ ಮತ್ತೆ ಎಟ್ಟತ್ತಿಗೆ ಐತೇನ ಇವತ್ತ ಒಂದು ಅದೆಲ್ಲೇ ಹೋಗಿ ಸೈನ್ ಹಾಕಿ ಮತ್ತೆ ಹಳ್ಳಿ ಮ್ಯಾಗ ಹೋಗ್ಬೇಕನ್ನಕತ್ತಿದ್ದ. ಕೇಳ್ತೀನಿ ತಗೋ, ಹೇಳ್ತೀನಂತ. ಮತ್ತೆ ಅವ ಇಲ್ದ ಹೆಂಗ? ಮತ್ತೆ ಅವನ ಹೋಗಿ ಕುಂತಾನ, ಅದಕ್ಕೆ ಹೇಳ ಹೇಳ ಅವಂಗ. ಬರ್ಲ್ಯಾ ನಾನು, ಹೊತ್ತಾಗತ್ತೆ ನನಗೆ.
ಏನ್ರ ಬರ್ಲೇನ? ಅವಲಕ್ಕಿ ಇವಲಕ್ಕಿ ಮಾಡಿಡ್ಲೇನ? ಇಲ್ಲ ಇಲ್ಲಿಂದ ಏನ್ರ ಮಾಡ್ಕೊಂಬಂದ್ಬಿಡ್ಲೇನ? ಏನು ಅಲ್ಲಿಗೆ ಬಂದು ಮಾಡ್ಲೆ?
ಹೌದು ನೋಡ, ಆಕಿದು ನಿಂದೊಂದು ಸೀರೆ ಐತ್ ನೋಡದು ಹಸಿರು ಕಲರಿಂದ, ಆ ಸೀರೆ ಕೊಡು, ಭಾಳ ಚಂದಾಗತ್ತ ಆಕಿಗೆ. ಆಕಿ ದೊಡ್ಡಕ್ಕೆದಾಗ ಉಡ್ಸಿದ್ದೆಲ್ಲ ಅದು. ಅಯ್ಯ ಸಂಗೀತಕ್ಕ, ಅದು ಭಾಳ ಹಳೇದದು, ಅದನ್ನೇನು ಈಗ ಎಂತ ಚಂದ ಚಂದ ಅದ ತಗೋ. ಇನ್ನೊಂದು ಹಸಿರು ಕಲರ್ದ ಅಂತದ ಐತಿ ಬ್ಯಾರೆ, ಹಚ್ಚ ಹಸಿರಿಂದ ಬಾಟಲ್ ಗ್ರೀನ್ ಅಂತಾರಲ್ಲ ಅದೈತಿ, ಅದನ್ನ ತರ್ತೀನಿ. ಉಡ್ಸನಂತ. ಹಂಗಂದ್ರೆ ಬಂದು ಅಲ್ಲೇ ಮಾಡ್ಲೆ ಮತ್ತೆ ಏನ್ರ ತಿನ್ನಕ ಬನ್ನಕ ಜ್ಯೂಸು ಅದು ಇದು. ನೀನು ಕಾಲೇಜ್ಗೆ ಹೋಗ್ಬೇಡ್ಲೆ, ಇರು ಇವತ್ತು ಕಾಲೇಜಿಲ್ಲಿ ಹೋಗಿಗಿ ನೋಡುವಂತೆ ಅಂತೆಲ್ಲ. ನಾಳೆ ನೀನು ಮತ್ತೆ ಕತಿ ಗೀತೆ ಕತಿ ಆಗೋ ಮುಂದಾಗ ನಿನಗೂ ಅನುಕೂಲ ಆಗುತ್ತೆ, ಹೌದಲ್ಲ ಗೀತಾ? ಇರ್ಲಿ ಬಿಡ, ಆಕೆ ಹೋದ್ರೆ ಹೋಗೋಳಕ್ಕ, ಆಕಿದೇನು ಇದು ಸಣ್ಣಕ್ಕಿದ್ದು, ದೊಡ್ಡವ್ರು ಮಾತಾಡ್ತೀವಿ, ಆಕೆ ಹೋಗೋಳಕ್ ಬಿಡು. ಏನೋ ನೋಡವ ನಿನ್ನಿಷ್ಟ.
ಆಕಿನ ತಯಾರು ಮಾಡಬೇಕು, ನೀ ಬಾ ಹಂಗ ತಯಾರು ಮಾಡಿ ಕಾಲೇಜಿಗೆ ಹೋಗಂತೆ ಅಂತ. ಇಲ್ಲ ಒಂದು ಕೆಲಸ ಮಾಡು, ಮಧ್ಯಾಹ್ನ ಮ್ಯಾಗ ಹೋಗು, ಏನಾಗೋದಿಲ್ಲ, ಹೆಂಗೂ ಮಳಿ ಬರಕತ್ತೈತಿ.
ಹ್ಞೂ ದೊಡ್ಡವ, ನಂಗೂ ನೋಡ್ಬೇಕು ಅಕ್ಕನ ಗಂಡ ಹೆಂಗದಾನ ಏನಂತಂದ.
ಏ ನೋಡಿ ಬಿಡ, ನೋಡ್ದ ಅವಲ್ಲ ಮತ್ತೊಂದಲ್ಲ, ನೋಡಿದ್ದೆ ಅವನ್ನ ಜಗ್ ಸರಿ ಅದಕ್ಕೆ ಇದಕ್ಕೆ ಬಂದ ಬಂದಾನ ಆತೋರಿ. ನೋಡ್ದ ವ್ಯಕ್ತಿ ಏನಂದಂಗೆ ಮಾಡ್ತಾರೆ ಇವರು. ಬಾ ಬಾ, ಮಧ್ಯಾಹ್ನ ಮ್ಯಾಗ ಹೋಗಂತೇನೆ ಕಾಲೇಜಿಗೆ. ಯವ್ವ ನಂಗೆ ಟೈಮ್ ಇಲ್ಲವ, ನಿಂದ್ರಕ್ಕೂ ಕುಂದ್ರಕ್ಕೂ ಆಗವಲ್ದು. ಅತ್ತಿಯಾರು ನೋಡಿದ್ರೆ ಅವಸರ ಮಾಡತ್ತಾರ, ಸರಸರ ಮಾಡ್ರಿ ಸರಸರ ಮಾಡ್ರಿ ಅಂತಂದು ಬರ್ತಾರವ ಇನ್ನ. ಹಾಂ ಬರ್ಲ್ಯಾ ನಾನು? ಗೀತಾ ಬಂದ್ಬಿಡು ನೀನು ಬಾಲೆ. ನೀ ಎಲ್ಲಿ ಹೊಂಟಿ?
ಮಾವನ್ ಎಬ್ಬಿಸ್ಬೇಕಂತ ಹೊಂಟಿದ್ದೆ, ಮತ್ತಲ್ಲಿ ಫಂಕ್ಷನ್ ಐತಲ್ಲ ಅದಕ್ಕ.
ಹ್ಞೂ ಆತು, ಎಬ್ಬಿಸಿ ಹೋಗು.
ಯಾರ ನೆಪ್ಸಕ್ಕೆ ಎಲ್ಲೂ ಬರೋದು ಬೇಡ. ಈಕಿ ಮುಖ ಮುಂಜಾನೆದ್ ನೋಡಿದ್ರೆ ಮುಗಿದು ಹೋತು, ಇರ ಬರ ಕೆಲಸ ಎಲ್ಲ ಹಾಳಾಗೋಗುತ್ತ. ಅತ್ತಿ ತೋರ್ಸಿಲ್ಲ ನಿನ್ ಮಕನ.
ಹೌದಾ, ಬಾ ಮಾಡ್ತೀನಿ ನಿನಗೆ.
ಅಕ್ಕಿ ಕಾಲೆಲ್ಲ ಅಂದ್ರೆ ನಿಂಗೆ ಸಮಾಧಾನ ಆಗೋದಿಲ್ಲ ನಪ್ಪ ವಿಕ್ರಮ. ಏನಪ್ಪ ಇಬ್ರು ಸಣ್ಣ ಹುಡ್ರಂಗ ಜಗಳ ಮಾಡ್ತೀರಿ, ಇಬ್ರು ಮದುವೆ ವಯಸ್ಸಿಗೆ ಬಂದಿರಿ, ಏನು ಸಣ್ಣ ಹುಡ್ರು ಮಾಡ್ದಂಗೆ ಮಾಡ್ತೀರಿ ಇನ್ನ. ಅಲ್ಲ ಇದು ಅಂದಂಗ ನಿಹಾರಿಕಂದು ಮಾತುಕತೆ ಐತಂತಪ್ಪ ಇವತ್ತು. ಅದು ಯಾವಾಗ ನೋಡ್ಯಾರ ಅದು ಯಾವಾಗ ಮಾಡ್ಯಾರ ಗೊತ್ತಿಲ್ಲ. ಆಗ್ಲೇ ಇವತ್ತು ಮಾತುಕತೆ ಅಂದ್ಲು, ಬರ್ತಾರ ಲಗು ಲಗು ಬರ್ರಿ ಅಂದಾರ. ನಿನಗೂ ರೆಡಿಯಾಗಿ ಮತ್ತೆ ಬಾ ಅಂತಂದಾರ ನೋಡು, ನಡಿ.
ನಾನಲ್ಲಿ ಮ್ಯಾಗ ರೂಮ್ನಾಗ ಜಳಕ ಮಾಡ್ಕೊಂಡು ಬಂದೀನಿ ರೀ ಅತ್ತಿ. ಈಗ ಒಂದಿಟ್ಟು ನಾಷ್ಟ ಮಾಡಿ ಹೋಗ್ಬೇಕಿತ್ತು. ನಾ ಇಲ್ಲೇ ಸಹಿ ಮಾಡಿ ಹಳ್ಳಿ ಮೇಲೆ ಹೋಗ್ಬೇಕ್ರಿ, ನಮ್ಮ ಜಿಲ್ಲಾಸ್ಪತ್ರೆಗೆ ಸಹಿ ಮಾಡ್ಬೇಕು. ಅದಕ್ಕೆ ಬಂದ್ನ್ಯಾನ. ಒಂದು 10 ನಿಮಿಷ ನಾನು ಹೊರಗೆ ಬರ್ಲೇನ್ರಿ?
ಅದೇನೈತೆ ನೋಡಿ ನಿಂದು, ಸಹಿ ಪೈ ಮಾಡ್ಕೋ ಬೇಕಾರೆ ಹೋಗಿ ನಿಮ್ಮ ಅತ್ತಿ ಕೇಳಪ್ಪ ಏನಂತಾಳ ನೋಡು. ಆಮೇಲೆ ನಾವು ಏನ್ರ ಒಂದಂದ್ರೆ ಏನ್ರ ಒಂದಂತಾಳ ಆಕಿ, ಮತ್ತೆ ಈಗ ಬೇಸರ ಮಾಡ್ಕೋತಾಳ. ಮೊದ್ಲು ಹೋಗಿ ಅಕಿನ ಮಾತಾಡ್ಸು, ಕೇಳು ಏನಂತಾಳ ನೋಡು. ಅದಾದ್ಮೇಲೆ ಬೇಕಾರೆ ಏನ್ರ ಮಾಡೋಣಂತ. ಹಾಂ ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲೇ ನಾಷ್ಟ ಮಾಡಿಟ್ಟಿ ನೋಡು, ತಿಂದು ಅಲ್ಲೇ ಬಾ ನೀನು. ನಿಮ್ಮ ಅಪ್ಪಗೆ ಹೇಳು ಏನ ಸೌಜು.
ಹಾಂ ಹಾಂ ವಾ ಆತು, ನೀ ಹೋಗಿರು, ನಾ ಬರ್ತೀನಿ.
ನಿಮ್ಮ ಅಪ್ಪಗೂ ಹೇಳು ಒಂದೇ, ಹಂಗ ನಾಷ್ಟ ಮಾಡಿಸ್ಕೊಂಡ ಕರ್ಕೊಂಬಾ ತೀತಾ. ನೋಡಪ್ಪ ವಿಕ್ರಮ, ನೀನು ಇಲ್ಲೇ ನಾಷ್ಟ ಮಾಡ್ತೀಯ, ಮತ್ತೆ ಅಲ್ಲಿ ಮಾಡ್ತಾರಂತ, ಮತ್ತೆ ಅಲ್ಲಿ ಬರತ್ಲಿ ಏಟತ್ತಾಗತ್ತೆ ಏನ? ನಿನಗೂ ಸೇರ್ಸಿ ನಾಷ್ಟ ಮಾಡೀನಿ, ಅವಲಕ್ಕಿ ಮಾಡಿಟ್ಟಿನಿ ನಾನು ಇಲ್ಲಿ. ತಿಂದು ಬಾ ನೀನು, ನಾ ಹೋಗಿರ್ಲ ಅಲ್ಲೇ?
ಹ್ಞೂ ಅವ್ವ, ನೀ ಹೋಗಿರು. ಮಾವ ಕೇಳಿಸ್ಕೊಂಡ? ನನಗಂಕರು ಮೊನ್ನೆ ಅಮ್ಮ ನಿಹಾರಿಕಾ ಅಕ್ಕನ್ನ ನಿನಗ ಕೊಡ್ತಾರ ಅಂತ ಕೇಳಿ ನಂಗೆ ಎಷ್ಟು ಬೇಜಾರಾಗಿದ್ದು ಗೊತ್ತನ? ಅದಕ್ಕೆ ಭಾಳ ಬೇಜಾರು ಮಾಡ್ಕೊಂಡಿದ್ ನಾನು. ಈಗಂತೂ ಎಷ್ಟು ಖುಷಿ ಆಗತ್ತದ ಗೊತ್ತನ? ಬೇರೆ ಯಾವ್ದೋ ಹುಡುಗನ ಮದುವೆ ಆಗತ್ತಾಳ. ಆದ್ರೆ ಇದು ಮನೆಯಿಂದ ಅಂದ್ರು. ಮತ್ತೆ ಯಾರು ಬೇರೆ ಅದಾರನ್ ಮಾವ? ನಿಹಾರಿಕಾಗ ಅಕ್ಕಗ ಮಾವಾಗಾರ ಯಾರು ಅದಾರನ್ನ?
ನನಗೆ ಗೊತ್ತಿರಂಗ ಸುನೀಲ್ ಅಂತ ಒಬ್ಬತ್ತದನ ಅಂದ್ರ ಅದು ದೂರದ ಸಂಬಂಧ. ಅವನ್ ಗರ್ಲ್ ಫ್ರೆಂಡ್ ಅದಾಳ ಅನ್ನೋದು ನಿಹಾರಿಕಾಗೂ ಗೊತ್ತೈತಿ. ಬಹುಶಃ ಅದಲ್ಲ, ಬೇರೆ ಯಾರು ಅವ್ವಗ ಅಪ್ಪ ಗೊತ್ತಿರುತ್ತೆ ಸೌಜು, ನನಗೂ ಅಷ್ಟು ಐಡಿಯಾ ಇಲ್ಲ. ಈ ಏನಾದ್ರೇನು, ನಮ್ಮಿಬ್ಬರದು ದಾರಿ ಕ್ಲಿಯರ್ ಆಯ್ತಾ? ಅವ್ರಿಬ್ಬರದು ಫಿಕ್ಸ್ ಆದ ಕೂಡಲೇ ನಮ್ಮಿಬ್ಬರದು ಮಾತಾಡ್ಬೋದು. ಹಾಂ, ಎಷ್ಟೋ ರಿಲ್ಯಾಕ್ಸ್ ಆಯಿತು.
ಮೊನ್ನೆ ಅಮ್ಮ ಅನ್ನಕತ್ತಿದ್ಲು, ತನ್ನೊಂದು ಮೊದ್ಲು ಮದ್ವೆ ಮಾಡಿದ ಮೇಲೆನ ಆಮೇಲೆ ವಿಕ್ರಮನ್ ಅಂತಂದು.
ಹಾ, ಮೊದ್ಲು ತನ್ನುಂದ ಮಾಡೋಣ ಮದ್ವಿನ, ಆಮೇಲೆ ಬೇಕಾದ್ರೆ ನಾವಿಬ್ರು ಆಗೋಣ. ಅಂದ್ರೆ ಫಿಕ್ಸ್ ಅಂತ ಮಾಡ್ಕೊಂಡ್ಬಿಟ್ರ ನಮ್ಮಿಬ್ರಿಗೂ ಲೈನ್ ಕ್ಲಿಯರ್ ಆಗಿರುತ್ತಲ್ಲ. ಅವಾಗ ನಾವಿಬ್ರು ಎಷ್ಟು ಮಾತಾಡಿದ್ರು ನಿಂತ್ಕೊಂಡು ಯಾರು ಏನು ಅನ್ನಲ್ಲ, ನಾವಿಬ್ರು ಜಡ್ಜ್ ಮಾಡಲ್ಲ. ಅದಕ್ಕೋಸ್ಕರ ಅಷ್ಟ. ಒಂದು ಕೆಲಸ ಮಾಡೋಣ, ಈಗ ಇಬ್ರು ಸೇರಿ ನಾಷ್ಟ ಮಾಡಿ ಅಲ್ಲಿಗೆ ಹೋಗೋಣ. ಇಲ್ಲ ಅಂದ್ರೆ ಮತ್ತೆ ಎಲ್ಲರೂ ಬಂದು ನಮ್ಮಿಬ್ರು ಇಲ್ಲೇ ಬೈತಾರೆ. ಅದಕ್ಕೆ ಮಾವನ್ ಕರ್ಕೊಂಬ, ನಾನು ಬಡಬಡ ನಾಷ್ಟ ಮಾಡಿ ಹೋಗಿರ್ತೀನಿ.
ಮಾವ, ನಿಜವಾಗ್ಲೂ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ.
ವಿಕ್ರಮ, ಸೌಜನ್ಯ, ಆರಾಮದೀನವ?
ಅಪ್ಪ.
ಹಾ ರೀ ಮಾವ, ನಾ ಆರಾಮದೀನ್ರಿ ಮಾವ, ನೀವ್ ಆರಾಮದೀರಿ? ಅತ್ತಿಯರು ಬಂದಾರನ್ರಿ?
ಅಯ್ಯ, ಬರ್ದ ಹೆಂಗವ, ಎಲ್ಲಾರು ಬಂದೀವಿ. ನಮ್ಮತ್ತ ಇವ ಏನು ಎದ್ದು ರೆಡಿ ಪಡಿ ಆಗೇನೇ ಇಲ್ಲ ಅಂತ ನೋಡೋಣ ಅಂತಾನ ಬಂದೀವಿ ನೆಬ್ಸಾಕ. ನೋಡಿದ್ರ ಸಾಹೇಬ್ರು ರೆಡಿ ಆಗ್ಬಿಟ್ರ. ನಡ್ರಿವಾ, ಅಲ್ಲೇ ನಡ್ರಿ, ನಾಷ್ಟ ಮಾಡೋಣ. ನಿಮ್ಮ ಅತ್ತಿ, ನಿಮ್ ದೊಡ್ಡವ ತಿನ್ವಂತ್ರಿ ಅಂತ.
ಅಪ್ಪ, ನೀವೇನು ನಂಗೆ ಫೋನ್ ಮಾಡಿ ಹೇಳೇ ಇಲ್ಲಲ್ಲ. ನಿನ್ನೆ ನಾ ಫೋನ್ ಮಾಡಿದಾಗೂ ಏನು ವಿಚಾರ ಹೇಳಿಲ್ಲ ನೀವು. ಈಗ ನೋಡಿದ್ರೆ ನೀವು ಅವನು ಬಂದಾಳನ ಹಾಗಾದ್ರ?
ಹ್ಞೂನಪ್ಪ, ನಾನು, ನಿಮ್ಮವ್ವ, ನಿಮ್ಮಮ್ಮ ಮೂರು ಮಂದಿ, ತನು ಎಲ್ ನಾಲ್ಕು ಮಂದಿ ಬಂದಿವಿ. ಅವ್ರ ಅಲ್ಲೇ ಇದ್ರ, ಮತ್ ನಿನ್ನ ಎಬ್ಸಾನಂತ ಬಂದ್ ನಾನು. ಹಾ, ಆರಾಮದಿ ಇಲ್ಲ? ಯಾಕ ಸುರ್ಗಿ ಅಲ್ಲಲ್ಲ ವಿಕ್ರಮ?
ಅಪ್ಪ, ನಾನೇನು ಸೊರ್ಗಿಲ್ಲ. ಈ ಅತ್ತಿ ಮನೆಗೂ ಆ ಅತ್ತಿ ಮನೆಗೂ ಇಬ್ಬರು ಅತ್ತಿ ಮನೆಗೂ ತಿನ್ಕೊಂಡು ತಿನ್ಕೊಂಡು ಇನ್ನೂ ಒಂದು ರೌಂಡ್ ದಪ್ಪ ಆಗಿನಿ. ಅಲ್ಲಪ್ಪ, ನಿನ್ನ ಗಡ್ಡೆಯಲ್ಲಿ ಬಿಳೆ ಗಡ್ಡ ಫುಲ್, ನೀನ ಮದ್ಮಗಾಗಿಯಲ್ಲ, ಮದಿವೇನು ನಿನ್ ಸೊಸಿದ ನಿಂದ, ನೀನೇನು ಇಷ್ಟು ಹ್ಯಾಂಡ್ಸಮ್ ಆಗ್ಬಿಟ್ಟಿಲ್ಲಪ್ಪ.
ಅಯ್ಯೋ, ನಿಮ್ಮವ್ವ ಒಂದ ಹಠ. ಮನ್ಯಾಗನ ಫಂಕ್ಷನ್ ಇಟ್ಕೊಂಡ ನೀನೇನ್ ಹಿಂಗಾಗಿ ಬಂದೆ ಅಂದ್ರೆ ನೋಡಿದ್ರೆ ಏನಂತಾರ? ಮೊದ್ಲು ಚಂದಾಗ ಹೊಸ ಬಟ್ಟೆ ಇಕ್ಕೊಂಡು ಗಡ್ಡ ಗಿಡ್ಡ ಬೋಳ್ಸಂಡ್ ಬಾ ಅಂತಂದು ಬೈದಿದ್ದಕ್ಕೆ ಹಿಂಗ್ ಬಂದಿನಪ್ಪ ನಿಮ್ಮವ್ನ ಇದ್ರಿಕಿ.
<laughs> ಮಾವ, ಇನ್ನೂ ಅತ್ತಿಗೆ ಹೆದರ್ತಿ ನೀನು?
ಹೂನಮ್ಮ ಸಸಿಯ, ಆರಾಮದಿಯಾ ಸೌಜನ್ಯ?
ಹ್ಞೂ ಮಾವ, ಬರ್ರಿ ಕುತ್ಕೋರಿ. ಇಲ್ಲೇ ನಾಷ್ಟ ಮಾಡಿ ಬರ್ತೀವಿ ತೋರಿ, ಅವು ಅವಲಕ್ಕಿ ಮಾಡಿಟ್ಟಾಳ, ಎಲ್ಲ ತಯಾರೈತಿ.
ಆತವ, ಹಂಗ ಮಾಡ್ರಿ ಹಂಗ ಮಾಡ್ರಿ. ಈ ಸರಿ ನಿಮ್ಮ ಅಕ್ಕನ್ ಮಾಡ್ದ ಮದ್ವಿನ, ಮುಂದ್ಲ ವರ್ಷ ನೀನ್ ಮಾಡ್ಬಿಡ್ದು. ಏನವ, ಯಾರ ಹುಡುಗದ ನಾನು ಮತ್ತೆ ನಿಮ್ ಕಡೆನು ಹಿಂಗ, ನಮ್ ಕಡೆಗೆ ಅದಾರಲ್ಲ ಹಂಗ ಐತನ ನಿನ್ಗೂ ಯಾವ್ದಾರ ಕೌಡಿಟ್ಟಾಳ ನಿಮ್ಮವ್ವ?
ಅಪ್ಪ, ಆಕಿದ ತಲೆ ಕೆಡ್ಸಣಕ್ಕೆ ಅವರವ್ವ ಅವರಪ್ಪ ಅದಾರ, ಅವ್ರ ತಲೆ ಕೆಡ್ಸಂತಾರ. ಈಗ ನೀ ನಡಿ, ನಾವು ನಾಷ್ಟ ಮಾಡಿ ಬರ್ತೀವಿ. ಆದ್ರಪ್ಪ ಒಂದು ಮಾತು ನೀ ನನಗೆ ಹೇಳಲಿಲ್ಲ ಅಲ್ಲ ಬರಕತ್ತೀವಂತೇಳಿ.
ನಾವ್ ಹೇಳ್ತೀವಂತಂದ್ವಪ್ಪ, ನಿಮ್ಮ ಅತ್ತಿನ ಬೇಡ, ಅವ್ನ್ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳಿದ್ಲು. ಅದಕ್ಕೆ ಏನು ಹೇಳಕ್ ಹೋಗ್ಲಿಲ್ಲ. ತನ್ನೂ ಮುಂಜಾನೆನೂ ಬಿಡಕತ್ತೀವಂತ ನೀನು ಮೆಸೇಜ್ ಮಾಡಿದ್ಲು. ಆಮೇಲೆ ನಿಮ್ಮ ಮೌನು ಅಂದ್ಲು, ಅವಂಗ ಏನ್ ಹೇಳೋದ್ ಬೇಕಾಗಿಲ್ಲ ನಡ್ರಿ ಅಂತಂದು, ಅಲ್ಲೇ ಇರ್ತಾನ ಬರ್ತಾನವ ಎಲ್ಲ ಅಂದ್ಲ. ಮತ್ತ ಅದು ಮತ್ತು ಖರೆ ಐತಂತ ಬಂದ್ವಿ.
ಬರ್ರಿ ಮಾವಾರ, ಯಾವಾಗ ಬಂದ್ರಿ? ಏನಿದು ಸೌಜನ್ಯ, ಆ ಅಂಕಲ್ ಕೂರ್ಸಿ ಚಾ ನೀರು ಏನಾರ ಕೇಳ್ಬೇಕನ್ನೋದಿಲ್ಲನ? ನಿಂದ್ರಿಸಿ ಮಾತಾಡ್ಸೋದು ಸೌಜು.
ಅಪ್ಪ, ಅದು ಅದು
ಇಲ್ಲ ಇಲ್ರಿ ರಮೇಶ್ ಮಾವರ, ನಾ ಆರಾಮದೀನ್ರಿ, ನೀವ್ ಆರಾಮದಿರಿ? ಮತ್ತ ಏನ್ ಸಮಾಚಾರ? ಕೆಲ್ಸಕ್ಕೆ ಹೋಗಿದ್ರೇನ? ಇನ್ನೆಷ್ಟು ವರ್ಷ ಐತ್ರಿ ನಿಮ್ದು ಡ್ಯೂಟಿ?
ಇನ್ನ ಐತ್ರಿ, ಇನ್ನ 10-15 ವರ್ಷ ಐತಿ, ಮಾಡ್ಬೇಕ್ರಿ. ನನಗೆ ಸಾಕಾಗೈತ್ರಿ ಓಡಾಡೋದು ಅದು. ಅದ್ರಾಗ ಈಗ ಶುಗರ್ ಒಂದು ಬಂದೈತಾ, ಶುಗರ್ ಬಂದ್ಮ್ಯಾಗಿದ್ದಂತ್ರೂ ನನಗಂಕರು ಸಾಕಾಗಿ ಹೋಗೈತಿ. ಅದ್ರಾಗ ನಮ್ಮ ಮನ್ಯಾಗ ನಮ್ಮ ಅವ್ಗೈತಿ, ನಮ್ಮ ಅಪ್ಪಗೈತಿ, ನಮ್ಮ ಅಣ್ಣಗೈತಿ. ಈಗ ನನಗೆ ನೋಡ್ರಿ, ಈಗ ಈಗ ನಮ್ಮ ಕಾಂದಾನಕ್ಕೆ ಐತದು ಒಂಥರ ಇದಿದ್ದಂಗೆ ಅದು.
ಇನ್ನ ಐತನ್ರಿ ಹಾಗಾದ್ರೆ ಡ್ಯೂಟಿ? ಹಾ, ಚಲೋ ಚಲೋ ಆತ. ಬರ್ರಿ ಬರ್ರಿ, ಹೋಗನ್ ಬರ್ರಿ, ಹೊತ್ತಾಗತ್ತ. ನಾಷ್ಟ ಮಾಡಿ ಬೇಡ ಬೇಡ, ಬರ್ರಿ ನೀವು.
ಬರ್ರಿ, ಕುಂದಿರ್ರಿ, ಚಾಪ ಕುಡ್ದು ಹೋಗಕ್ಕಂತ್ರಿ ಅಂತ. ಇನ್ನೂ ಲೇಟ್ ಆಗತ್ತೇನು ಅಲ್ಲಿ ಫಂಕ್ಷನ್?
ಇಲ್ರಿ, ಮತ್ತಿನ್ 10:30 ಮ್ಯಾಗ ರಾವ್ ಕಾಲ ಐತಂತ, ಅಷ್ಟ್ರಾಂತ್ಲ ಮುಗಿಸ್ತೀವಿ, ನೀವು ಬಂದ್ಬಿಡ್ರಿ ಸರ ಸರ. ಹಾ, ಬಾರಪ್ಪ ನೀನು, ನೀ ಬಾ ಮೊದ್ಲು, ಬಡ ಬಡ. ಅದ್ರಾಗ ಗನ ಮಿಜಿ ಮಿಜಿ ಮಾಡ್ತೀನಿ ನೀನು, ನಡಿ.
ಹ್ಞೂ ಹ್ಞೂ ಅಪ್ಪ, ಬಂದು ನಡ್ರಿ. ಅಲ್ಲೇ ಬೇಕಾದ್ರೆ ನಾಷ್ಟ ಮಾಡ್ತೀನಿ, ನಡ್ರಿ ಹೋಗೋಣ. ಅವ್ವ ಮತ್ತೆ ಎಲ್ಲರೂ ಅಲ್ಲೇ ಅದ್ರ ಅಂದ್ಮ್ಯಾಗ ಅಲ್ಲೇ ನಾಷ್ಟ ಮಾಡ್ತೀನಿ ನಾನು, ನಡೀರಿ. ಬಾ ಸೋಜು, ನಾಷ್ಟ ಕೊಡು ನಂಗೆ.
ಹ್ಞೂ ಹ್ಞೂ ಅಪ್ಪ, ಬಂದೆ. ಅಪ್ಪ ದೇವ್ರೇ, ನನ್ನ ಪ್ರಾರ್ಥನೆ ನಿನಗೆ ಇಷ್ಟು ಲಘು ಕೇಳುತ್ತಂತ ಅನ್ಕೊಂಡಿರ್ಲಿಲ್ಲ. ನನ್ನ ಹುಡುಗ ನನಗ ಫಿಕ್ಸು, ನಾ ಯಾರಿಗೂ ಬೇರೆ ಬಿಟ್ಕೊಡೋ ಮಾತಾ ಇಲ್ಲ.
ದೇವ್ರೇ, ನಿಜವಾಗ್ಲೂ ನನ್ನ ಪ್ರಾರ್ಥನೆ ಇಷ್ಟು ಲಘು ನೀನು ಸಕ್ಸಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ನಿಜವಾಗ್ಲೂ ನಿಂಗೆ ಬಂದು 108 ತೆಂಗಿನಕಾಯಿ ಹೊಡಿತೀನಿ. ಕಾಪಾಡ್ಬಿಟ್ಟಪ್ಪ ಗೌಶಿದಪ್ಪ, ಜಾ ಕಾಪಾಡ್ಬಿಟ್ಟು. ಸೀರೆ ಉಟ್ಕೊಂಡು ಬಾ, ಈ ಡ್ರೆಸ್ ಮೇಲೆ ಬರಬೇಡ, ನಾ ಕಾಯ್ತಿರ್ತೀನಿ ನೀನು ನೋಡಕ್ಕೆ.
ಹ್ಞೂ ಸರಿ ಮಾವ, ನೀ ಮತ್ತೆ ಯಾವುದು ಬೇರೆ ಡ್ರೆಸ್ ಹಾಕೋಬೇಡ. ಮದುವೆ ಹುಡುಗ ನೀನು ಅನ್ಕೊಂಡ್ರೆ ಕನ್ಫ್ಯೂಷನ್ ಮಾಡ್ಕೊಂಡ್ರೆ ಕಷ್ಟ ನಮ್ಮ ಅಕ್ಕ. ಆಮೇಲೆ ಮತ್ತೊಂದ್ಸರಿ ಮೂಡ್ ಚೇಂಜ್ ಆಗಿ ನಾನು ವಿಕ್ರಮ್ ಅವನ ಮದುವೆ ಆಗ್ತೀನಿ ಅಂದ್ಬಿಟ್ರೆ ನಾನೇನು ಮಾಡಲಿ? ಬೇಡಪ್ಪ.